ತಾಲೂಕು ಕುರುಕುಪ್ಪಿಂದ ಬಂದಿದ್ದೀವಿ. ಇದು ಮೂರನೇ ಸಾರಿ ಬರ್ತಾ ಇರೋದು ನಾವು. ನನ್ನ ಮಗನ ಬರ್ತಡೇ ಇದೆ ಇವತ್ತು. ಹೋದ ಸಾರಿನೇ ಬಂದು ಅನ್ನದಾನ ಮಾಡಿಸಿದ್ವಿ, ಈ ಸಾರಿ ಬಂದು ಅನ್ನದಾನ ಮಾಡಿಸಿದ್ವಿ. ನಾವು ಏನು ಅಂದ್ಕೊಂಡಿದ್ವಿ ಎಲ್ಲ ಕೆಲಸಗಳು ತಾಯಿ ಕೃಪೆಯಿಂದ ಎಲ್ಲ ಸಕ್ಸಸ್ಫುಲ್ ಆಗಿದ್ದಾವೆ. ಲಾಸ್ಟ್ ಟೈಮ್ ಬಂದಾಗೆ ನನ್ನ ಮಗ 5 ತಿಂಗಳು ಪ್ರೆಗ್ನೆನ್ಸಿ ಇದ್ದ ಮಿಸ್ಸಸ್ಸು, ಅದೇ 18ನೇ ತಾರೀಕು ಮೇ ತಿಂಗಳಲ್ಲಿ ಜನನ ಆಗ್ಯಾನ. ಗುರುಗಳು ಹೆಣ್ಮಗು ಗಂಡು ಮಗು ಅಂತ ಏನು ಹೇಳಿಲ್ಲ, ಚೆನ್ನಾಗತ್ತೆ ಹೋಗು ಅಂತಿದ್ರು. ಗಂಡು ಮಗುನೂ ಆಗಿದೆ, ಏನು ತೊಂದರೆ ಇಲ್ಲ ನಮಗೆ ಆದ್ರೂ ಕೂಡ. ಅದಕ್ಕೋಸ್ಕರ ಇವಾಗ ನಮ್ಮ ಅಳಿಯಂದ್ರಿಗೂ ನಮ್ಮ ಮಕ್ಕಳಿಲ್ಲ ಏನಿಲ್ಲ, ಅವ್ರು ಬೇಡ್ಕೊಂಡಿದ್ದು ಆಗಿದೆ ಎಲ್ಲ
ಒಟ್ಟು ನಿಮಗೆ ಎಲ್ಲ ಅನುಕೂಲ ಆಯ್ತಕ್ಕಂತ ಒಂದ್ಸರಿ ದೇವರು ನಿಮ್ಗೆ ಹೆಚ್ಚಿನ ಆಯಾಸಾರ ಕೊಡಲಿ, ನಿಮ್ಮ ಸಮೃದ್ಧಿ ಕೊಡಲಿ ಅಂತ ಒಂದ್ಸರಿ ನಮ್ಮ ಕಡೆಯಿಂದ ದೇವಸ್ಥಾನ ಕಡೆಯಿಂದ ಹಿಂಗೆ ಅಂದ್ಬಿಡ್ತೀವಿ. ಇದು ನಿಮ್ಮ ತಾಯಿ ಕೊಟ್ಬಿಡಿ, ನಿಮ್ಮ ತಾಯಿ ಇದಾರಲ್ಲ ತಾಯಿ ಕೊಡಿ. ಇದು ತಂಗಿ ನಿಂಗೆ ಇದು ಎಲ್ಲರೂ ಯಾವ್ದು ಬೇಕು ಮಗಳೇ? ಇದು ನೀವು ಹುಡ್ಕ ತಂಗಿ, ಅವ ಕೆಂಪಿದೆಯಂತ ಅವ ನಿಂಗೆ ಕೊಡೋದು ಬೇಡವ ಅಂತ ಹೇಳ್ತೀನಪ್ಪ. ನೀನು ಹಿಂಗೆ ಅಂತ ಹಾಕೊಂಡು ಈ ಥರ ನಿಷ್ಠೆಯಿಂದ ಬೇಡ್ಕೊ ಬರೋ ನಿಮ್ಗೊಂದು ಪಾಪ ಅಲ್ಲಿ ಎಲ್ಲ ಶುಗರ್ ಆಮೇಲೆ ನಿಮ್ಗೊಂದು ಪಾಪ ಅಲ್ಲಿ, ಪಾಪ ಅಲ್ಲಿ ಹಿಂಗೆ ನಾಮಕರಣ ಮಾಡೋಣ ಅದಾ ಕರೆಕ್ಟಾ? ನಾಮಕರಣ ಮಾಡೋದಾದ್ರೆ ಯಾರು ಅಲ್ಲಿಂದ ಅಡುಗೆ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ತಂದ್ರೆ ಇಲ್ಲಿ ಮಾಡಿದ್ದು ವ್ಯರ್ಥ, ಇಲ್ಲಿ ನಿತ್ಯ ದಾಸೋಹ ಇರುತ್ತೆ, ಹಂಗಾಗಿ ವ್ಯರ್ಥ ಆಗ್ತದೆ. ಅವತ್ತಿನ ಒಂದು ದಿವಸ ಬಂದು ಮೊದಲು ಬಂದು ಇಲ್ಲ ಹೇಳ್ಬೇಕು, ಇಲ್ಲಾಂದ್ರೆ ಇಲ್ಲಿ ಸಂಬಂಧಪಟ್ಟ ಯಾರೋ ನಂಬರ್ ತಗೊಂಡೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದು ಪ್ರಸಾದ ಮಾಡೋದ್ ಬದಲು ಆ ಖರ್ಚಿನ ದುಡ್ಡು ಇಲ್ಲೇ ಕೊಟ್ಟು ಇಲ್ಲೇ ಮಾಡಿ ವ್ಯವಸ್ಥೆ ಮಾಡ್ತೀವಿ. ಯಾಕೆ ನೀವು ಸಿಲಿಂಡರ್ ಗ್ಯಾಸ್ ತರೋಕ್ಕಾಗಲ್ಲ ಅಂತ ಇದೇ ಮೂಲಕ ಹೇಳ್ತಿದೀವಿ. ಮತ್ತೆ ಮತ್ತೆ ಹೇಳ್ತೀನಿ, ಯಾರು ಮಾಡ್ಕೊಂಡ್ ಬರ್ಬೇಕಾ ಹೊತ್ಕೊಂಡ್ ಬರ್ಬೇಕಾ, ಅದಕ್ಕೋಸ್ಕರ ಗಾಡಿ ಮಾಡ್ಕೊಂಡು ಅದು ಪಾತ್ರೆ ಹೊತ್ಕೊಂಡು ಗ್ಯಾಸ್ ಹೊತ್ಕೊಂಡ್ ಬರೋದು ಬೇಡ, ಇಲ್ಲೇ ವ್ಯವಸ್ಥೆ ಮಾಡ್ತೀನಿ. ನಿಮ್ಮ ಕೈಲಿ ಅದನ್ನ ಅದಕ್ಕೆ ಏನು ಹಣ ಇದೆ ನೀವು ಅದಕ್ಕೆ ತಂದು ಹಾಕ್ಬೋದು ಅಷ್ಟೇ. ಅದಾದ ದೇವರೊಳ್ಳೇದು ಮಾಡಲಿ ನಿಮಗೆಲ್ಲ. ಮತ್ತು ಇವತ್ತಿನ ಅನ್ನದಾಸೋಹ ವ್ಯವಸ್ಥೆ ಮಾಡಿಸಿದ್ದಾರೆ ಇವ್ರ ಮನೆಯವರಿಗೆ ಮತ್ತು ಇವ್ರ ಮಕ್ಕಳಿಗೆ ದೇವರ ಹೆಚ್ಚು ಆಯಾಸ ಕೊಡಲಿ. ಒಂದ್ಸರಿ ನಾವು ನಮ್ಮ ದೇವಸ್ಥಾನಗಳಿಂದ ಹಿಂಗೆ ಅಂದ್ಬಿಡ್ತೀವಿ ಅಂತ ಆಯ್ತಾ? ಒಂದೇ ಒಂದ್ಸರಿ ನಮ್ಮ ಗಲಾಟೆ ಮಾಡಬೇಡಿ ನಿಮಿಷ ನೋಡಿ. ಸಾಕಷ್ಟು ಬಾರಿ ಈ ಆಟೋ ಡ್ರೈವರ್ಗಳು ಕಿರಿಕ್ ಮಾಡ್ತಿದ್ರು ಸಾಕಷ್ಟು ಬಾರಿ ಮೊದಲು. ಈಗ ಏನ್ ಖುಷಿ ಆಗ್ತದೆ ನಮ್ಮ ಹುಡುಗರ ಬಗ್ಗೆ, ಕಡುಗ್ರ ಬಗ್ಗೆ, ಕಡು ಹುಡುಗರ ಬಗ್ಗೆ ಅಂದ್ರೆ ಅಲ್ಲಿ ಅವರೇ ಗುದ್ದಾಡ್ತಾರಂತ, ಅದು ನನಗೆ ಬೇಡ. ಆದ್ರೆ ಏನ್ ಖುಷಿ ಆಗುತ್ತೆ ಅಂದ್ರೆ ಯಾರಾದ್ರೂ ಬಂದ್ರೆ ನಮ್ಮ ಆಟೋ ಹುಡುಗರು ಪೇಷಂಟ್ ಎತ್ಕೊಂಡ್ಬರ್ತಾರೆ, ಯಾರ ಕಸ್ಟರ್ನ ಸಾಮಾನು ಎತ್ಕೊಂಡ್ಬರ್ತಾರೆ, ಸಂತೋಷ. ಎಲ್ಲರಿಗೂ ಹೂ ಮೇಲೆ ಹಾಕೋಕ್ಕಾಗಲ್ಲ. ಹಂಗಾಗಿ ನಮ್ಮ ಆಟೋ ಹುಡುಗರ ಪರವಾಗಿ ನಮ್ಮ ಮಂಜು ನಮ್ಗೆ ತಮ್ಮನ ಸಮಾನ ಅವನು, ಹಿಂಗೆ ಮಂಜುಗೆ ಇವತ್ತು ನಾನು ಕಣ್ಣಿಂದ ಹೊತ್ಕೊಂಡ್ಬಂದಿದ್ದು, ನಾನು ಕಣ್ಣಿಂದ ಕಂಡೆ ಪ್ರಸಾದನ ಎಲ್ಲರ ಪರವಾಗಿ, ನೀವು ಒಬ್ರಿಗೆ ಹಾಕ್ತಾರೆ ಅಂತ ಹೇಳಿ ಎಲ್ಲರ ಪರವಾಗಿ ನಮ್ಮ ಮಂಜು ನಮ್ಮ ಆಟೋ ಹುಡುಗರಿಗೆ. ಯಾಕಂದ್ರೆ ಈಗ 200 ಕೇಳಾರಂತೆ, 300 ಕೇಳಾರಂತೆ, ಈಗ 100 ಹೆಚ್ಚಿಗೆ ಬರ್ತಾರಂತೆ, ಇನ್ನೂ ಸಂತೋಷ ಅಲ್ವಾ? ಜಗಳ ಆಡ್ದಂಗೆ ಇನ್ನು ಹಿಂಗೆ ಮಾಡಿ. ಇನ್ನು ನಮ್ಮೂರು ಗೇಟಲ್ಲಿ ಒಂದು ಸಂಘ ಮಾಡ್ಕೊಂಡ್ಬಿಟ್ಟಾರೆ. ಬರೀ ಸಂಘ ಮಾಡ್ಕೊಂಡು ಪಡೆ ಕೊಡೆಯೋದು, ಸಂಘ ಮಾಡೋದು, ನಾವು ರಕ್ಷಣಾ ವೇದಿಕೆ ಅಂತ ಮಾಡೋ ಬದಲು ಅಲ್ಲಿ ರಕ್ಷಣಾ ವೇದಿಕೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನೀವು ರಕ್ಷಣಾ ವೇದಿಕೆ ಮಾಡ್ಕೊಂಡು ಅದ್ರ ಪರ ಹೋರಾಡಬೇಕೇ ಹೊರತು ಆಟ ಮಾಡ್ಕೊಂಡು ಪಟಾಕಿ ಹೊಡೆದು ಸಿಲ್ಲೆ ಹೊಡೆಯೋದು ದೊಡ್ಡ ವಿಷಯ ಏನಲ್ಲ ಅಲ್ವಾ? ಸಂಘ ಮಾಡ್ಕೊಂಡು ಪಟಾಕಿ ಹೊಡೆದು ಸಿಲ್ಲೆ ಹೊಡೆದ್ರೆ ಆಟೋರು ಈಗಲೇ ಬೆಲೆ ಕೊಡ್ತಾರೆ ಜನ, ಮುಂದಕ್ಕೂ ಬೆಲೆ ಕೊಡೋಕಿಲ್ಲ. ಅಲ್ಲಿ ಒಳ್ಳೆತನ ಮಾಡಿ ಅಲ್ಲಿ ಉಗ್ಗೇದ್ ಬಿಡಿ, ದಯವಿಟ್ಟು ಉಗಿದಾರ ಆಗ್ತಿದ್ದೀನಿ ಹಂಗೆ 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 ಎರಡು ಥರ ಉಗಿದ್ಬಿಡ್ತೀನಿ. ಅಲ್ಲಿ ನೀವು ಉಗಿದ್ರೆ ನಿಮಗೆ ಪಾಪ. ಇದೆಲ್ಲ ಒಳ್ಳೆ ಕೆಲಸ ಮಾಡೋದ್ರೆ ದಯವಿಟ್ಟು ಸ್ಟ್ಯಾಂಡಲ್ಲಿ ಆಟೋ ಸ್ಟ್ಯಾಂಡ್ ದುರ್ಗಾ ಸ್ಥಳದಲ್ಲಿ ಉಗಿಬೇಡಿ. ನೋಡಿ ಒಂದ್ಸರಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಇಟ್ಕೊಂಡಿವಲ್ಲ ಮಂಜು, ಇಷ್ಟು ಚೆನ್ನಾಗಿ ಹಂಗೆ ನೀವು ಚೆನ್ನಾಗಿ ಇಟ್ಕೊಳ್ಳಿ. ನಿಮ್ಮ ಜಾಗ ಅದು, ನೀವು ಊಟ ಮಾಡೋ ಜಾಗ, ನೀವು ಉಟ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ತೊಂದರೆ ಆಗೋದು, ನಮಗಲ್ಲ. ಅದು ಕರೆಕ್ಟ್ ಏನ್ರಪ್ಪ? ಊಟ ಮಾಡೋ ಜಾಗ ಉಗಿಬಾರ್ದಂತೆ. ಒಂದೊಂದ್ಸರಿ ಸೇವೆ ಮಾಡ್ತಕ್ಕಂಥ ನಮ್ಮ ಆಟೋ ಹುಡುಗ ಪರವಾಗಿ ಮಂಜು ಒಂದ್ಸರಿ ಸನ್ಮಾನ ಅನ್ಕೊಬೇಡ ಮಂಜು, ಏನೋ ಒಂದು ಪ್ರೀತಿ ಅಷ್ಟೇನೆ ಮಂಜು, ದೇವ್ರು ಒಳ್ಳೇದು ಮಾಡಿ ಆಯ್ತದ? ಕರೆಕ್ಟೇನಪ್ಪ? ಎಲ್ಲರ ಪರವಾಗಿ ಆಯ್ತಾ? ಸಾಯಂಕಾಲ ಪಾರ್ಟಿ ಬಾ, ಸಾಯಂಕಾಲ ಪಾರ್ಟಿ ಮಂಜು, ಸಾಯಂಕಾಲ ದಿಂಬು ಎಲ್ಲ ಕೊಡ್ತೀವಿ ಸಾಯಂಕಾಲ.